ಟ್ರಾಲಿ ಬರ್ಬೇಕಂದ್ರೆ
ಅಂದ್ರೆ ಅಲ್ಲೇ ಸ್ಟಾಪ್ ಮಾಡಿಸಿ ಅದು ಅಲ್ಲೇ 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 ಸ್ಟಾಪ್ ಮಾಡಿಸಿ ಸರ್, ಅಲ್ಲಿ ವೀಕ್ಷಣೆ ಮಾಡಿಸಿ. ಒಂದು ಸಪ್ರೇಟಾಗಿ ರೋಡ್ ಮಾಡಬೇಕಾಗುತ್ತೆ ಸ್ಟೇಜಿಗೆ ಬರೋಕ್ಕೆ.
ಹಾಂ
ಅಲ್ಲಿ ಎಕ್ಸಸ್ಸು ಎಕ್ಸಸ್ ಕ್ಲೀನಿಂಗ್ ಇದೆ.
ಇದನ್ನು ಇದು ಅಪಿಯರೆನ್ಸ್ ಚೆನ್ನಾಗಿರ್ತದೆ ಸರ್. ಅಲ್ಲಿ ಪಕ್ಕ ಅಲ್ಲಿ ಊಟದ್ದು, ಈ ಕಡೆ ಫ್ರಂಟ್ ಸೈಡು ನಮ್ಮ ಬಿಲ್ಡಿಂಗಲ್ಲಿ ಎಕ್ಸಿಬಿಷನ್ಸ್ ಎಲ್ಲ ಮಾಡ್ಬೋದು
ಹ್ಞೂ ಹ್ಞೂ
ಈಗ ಸಿ ಎಂ ಪ್ರೋಗ್ರಾಮ್ ಆದಮೇಲೆ ನಮ್ಮ ರಿಜಿಸ್ಟರ್ಡ್ ಪಾರ್ಟಿಸಿಪೆಂಟ್ಸ್ ಏನಿರ್ತಾರಲ್ಲ ಸರ್, ಅಷ್ಟೇ ಉಳಿತಾರೆ ಸರ್ ಇಲ್ಲಿ.
ಹ್ಞೂ
ಒಂದು ಎರಡೂವರೆಯಿಂದ ಮೂರು ಸಾವಿರ ಜನ ಇರ್ತಾರೆ ಸರ್. ಅಷ್ಟು ದೊಡ್ಡ ಫೀಲ್ಡ್ಗೆ ಮೂರು ಸಾವಿರ ಜನ ಅಂತಂದರೆ ತುಂಬ ಕಚ್ಚಾಗಿ ಕಾಣ.
ಹಾಂ, ಚಿಕ್ಕದಾಗಿ.
Hundred feet length two fifty feet ಇಂದ ತ್ರೀ ಹಂಡ್ರೆಡ್ ಫೀಟ್ಗೆ.
ಹಲೋ, ಹಾಂ ಸೌಣ್ಯ, ಗೊತ್ತಾಯ್ತು. ಅದಕ್ಕೆ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ಚೆನ್ನಾಗಿದ್ದೀನಿ. ಹೌದು,
ಮಾಡ್ಕೊತೀನಿ ಮಾತಾಡೋದು ಬೇಕಾದ್ರೆ.
ಎಲ್ಲ ಇಲ್ಲೇ ಇದ್ದೀವಿ. ಹಾಂ ಹಾಂ ಹೌದು, ಮಾಡೋಣ ಬರ್ರಿ. ಹಾಂ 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 ಇಲ್ಲ, ನಾನು ಬೆಂಗಳೂರಿಗೆ ಹೋಗ್ತೀನಿ. ನಾನು ನಾಲ್ಕು ಗಂಟೆಗೆ. ಹಾಂ ಹಾಂ ಹಲೋ, ಅಲ್ಲಿ ಆಗಲ್ಲ ಊಟ, ನಾನು ತೋರಿಸ್ತೀನಿ ನಿಮಗೆ.
ನಾ ಹೇಳಿದೆ ಇಲ್ಲಿ ಕ್ವಾಡ್ರಾಂಗಲಲ್ಲಿ ಮಾಡಿ.
ಅಲ್ಲಿ ಮಾಡ್ಬೋದು, ಇಲ್ಲ ಇಲ್ಲೇ ಮಾಡೋಣ ಎದುರುಗಡೆ. ಅದು ಕರೆಕ್ಟ್ ಇದೆ.
ಸರ್. ಎರಡು, ಹಾಂ, ಎರಡು ಪ್ಯಾರಲಲ್ ಮಾಡಿ
ಅಲ್ಲಿ ಬೇಕಾದಷ್ಟು ಅದ ನಿಮಗೆ ಅಲ್ಲೇ ಮಾಡ್ಬೋದು.
ಅದು ಇದೆ ಪ್ಲಸ್ ಎಕ್ಸ್ಪೆ ಇವರಿಗೆ ವಿ I ಪಿಗಳಿಗೆ
ಅಲ್ಲೇ ಮಾಡೋದು
ಅಲ್ಲಿ ಸರ್, ಅಲ್ಲಿ
ಅಲ್ಲೂ ಮಾಡ್ಬೋದು ಊಟದ್ದು.
ಅದು ಸೀಟಿಂಗ್ ಊಟ ಅಲ್ಲಿ ಒಳಗಡೆ
ಪಕ್ಕ ಎರಡು ಎರಡು ಮಾಡಿಬಿಟ್ರೆ
ಸೀಟಿಂಗ್ ಅಲ್ಲಿ ಮಾಡಿ, ಇಲ್ಲಿ ಬಫೆ ಮಾಡ್ಬೋದು.
ಮಾಡ್ಕೋಬೋದು ಸರ್, ಆ ಶೆಡ್ ಒಳಗೆ.
ಹಾಂ,
ಇಲ್ಲಿ ಬಫೆದು.
ರೋಡೆಲ್ಲ ಯೂಸ್ ಮಾಡ್ಕೋಬೋದು.
ಅದೆಲ್ಲ ಮಾಡ್ಸೋಣ ಬರ್ರಿ.
ಇಲ್ಲಿ ವೇದಿಕೆ ಈ ಕಡೆ ಹಾಕಿದ್ರೆ.
ಆಗ ಇಲ್ಲೊಂದು ಕಡೆ ಮಾಡಿ, ಇಲ್ಲಿ ಯಾರಿಗೆ ಕಳಿಸ್ಬೇಕು ಅವ್ರಿಗೆ ಕಳಿಸಿ.
ಹಾಂ ಸರ್, ಹಾಂ
ಅಲ್ಲಿ ವಿ I P ಅಥವಾ ಇಂಪಾರ್ಟೆಂಟ್ ಜನ ಅಲ್ಲಿ ಅಲ್ಲಿ ನೋಡಿ, ಇದು ಇಷ್ಟು ದೊಡ್ಡ ಜಾಗ ಇದೆ ನಿಮಗೆ.
ಹಾಂ, ಇಲ್ಲೇ ಶಾಮಿಯಾನ ಹಾಕ್ಕೊಂಡು
ಇಲ್ಲಿ ನೀವು ಇದನ್ನು ಹಾಕಿದ್ರೆ ಹಾಕ್ಬಿಟ್ರೆ ಇಲ್ಲಿ ಮಾಡ್ಬೋದು. ಆಮೇಲೆ ಅಲ್ಲಿ ಅಲ್ಲಿ ಅದನ್ನು ಓಪನ್ ಮಾಡಿ ಕೊಡ್ತಾರೆ.
ಅದ್ರೊಳಗೆ. ಹಾಂ ಸರ್, ಕೂತು ಊಟ ಮಾಡೋ ಥರದ್ದು ಅಲ್ಲಿ ಮಾಡ್ತೀವಿ, ಅಡುಗೆ ಮಾಡೋ ಅಲ್ಲಿ.
ಹಾಂ, ಅಲ್ಲಿ ಕೂತ್ಕೊಂಡು ಮಾಡೋದೆಲ್ಲ ಅಲ್ಲಿ ಮಾಡೋಣ. ಹಾಂ.
ಹಾಂ.
ಇದನ್ನ ಓಪನ್ ಮಾಡಿಬಿಟ್ಟು ಇಲ್ಲಿಂದ ಎಂಟ್ರಿ ಕೊಡು, ಆ ಕಡೆಯಿಂದ ಕ್ಲೀನ್ ಮಾಡಿ ಕೊಟ್ಬಿಟ್ರೆ ಇಲ್ಲೇ ಮಾಡ್ತಾರೆ. ನೀವು ಅಲ್ಲಿಗೆ ಯಾಕೆ ಹೋಗ್ತೀರಾ? ಇಲ್ಲೇ ಮಾಡಿ ತಗೊಂಡೋಗಿ ಒಳಗಡೆ ಇಲ್ಲಿಂದ ಸಪ್ಲೈ ಮಾಡೋಕೆ ಈಸಿ ಆಗುತ್ತೆ. ಹ್ಞೂ ಇಲ್ಲಿ ಏನಾಗಿದೆ ನಿಮಗೆ?
ಈ
ಇಲ್ಲಿ ಇಲ್ಲಿ ವೇದಿಕೆ ಆಗೋದು ಸರ್.
ಫಸ್ಟು ಇದೇ ವೇದಿಕೆ ಮಾಡೋಣ ಅಂತಂದರೆ, ಬಟ್ ಇಲ್ಲಿ ರೋಡಿಲ್ಲ ಸರ್. ಇದೆಲ್ಲ ಮಾಡ್ಬಿಟ್ರೆ ಸರ್, ಪೆಂಡಾಲು, ಸ್ಟಾಲ್ಸು ಎಲ್ಲ ಇದ್ರೊಳಗೆ.
ಇಲ್ಲೇ ಮಾಡಿ. ಈಗ ಅಲ್ಲಿ ಒಂದು
ಹಾಂ
ಹಾಂ ಹಂಗೆ ಬರುತ್ತಲ್ಲ ಗೆಸ್ಟ್ ಹೌಸಿಂದ ಹಿಂಗೆ ಬಂದು ಇಲ್ಲೊಂದು ಎಂಟ್ರಿ ಆಗುತ್ತೇನೋ ನೋಡ್ಬೇಕಲ್ಲಿ.
ಲೇಡೀಸ್ ಹಾಸ್ಟೆಲ್ ತನಕ ಇದೆ. ಬಟ್ ಇಲ್ಲಿ ಬಂದು ಏನು ಅಡ್ವಾಂಟೇಜ್?
ಅಲ್ಲ, ಅವ್ರೇನು ಹೇಳ್ತಾರೆ, ಪ್ರೋಗ್ರಾಮು, ಊಟದ್ದು, ಸ್ಟಾಲ್ದು ಎಲ್ಲ ಒಂದೇ ಕಡೆ ಇರುತ್ತೆ.
ಇಲ್ಲೇ ಮಾಡಿದರೆ
ಇಲ್ಲೇ ಇಲ್ಲೇ ಮಾಡಿದ್ರೆ ಒಂದೊಂದು ಹಂಗಂಗೆ ಮಾಡ್ಕೊಂಡ್ಬಿಡ್ತಾರೆ.
ಹೌದು ಸರ್.
ಗ್ರೌಂಡ್ ಫುಲ್ ಹೋಗ್ಬಿಡುತ್ತೆ.
ಏನಾಗುತ್ತೆ ಗ್ರೌಂಡ್?
ಎಲ್ಲ ಜನ ಹಾಕಿದೆ, ವೇದಿಕೆ ಹಾಕಿದ್ರೆ ತೊಂದರೆ ಬೇರೆದಕ್ಕೆಲ್ಲ ಹೋಗ್ತದೆ.
ಹಾಂ, ವೇದಿಕೆ ಹಾಕಿ ಹಾಕ್ತಾರೆ. ವೇದಿಕೆ ಇಲ್ಲಿ ಈಗ ನೀವೊಂದು ಸ್ಕೆಚ್ ಹಾಕಿ ಇದಕ್ಕೆ, ನೀವು ಡೈನಿಂಗ್ ಎಲ್ಲಿ ಮಾಡೋದು ಏನು ಅಂತ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಮಾಡ್ಬೋದು.
ಹಾಂ,
ಆಯ್ತು.
ಆಗಲ್ಲಿ ಹೊಡೆದು ಬಿಟ್ಟು ಒಂದು ರೋಡ್ ಮಾಡಿ.
ಈ ಈ ಕಡೆ ಇದು ಡಯಾಸು ಸರ್. ಇಲ್ಲಿ ಈ ಈ ಕಡೆ ಸ್ಟೇಜ್ ಬರುತ್ತೆ ಸರ್. ಆ ಕಡೆ ಸ್ಟೇಜ್ ಬಂದು ಪೆಂಡಾಲ್ ಬಂದು ಈ ಕಡೆವರೆಗೆ ಇರುತ್ತೆ ಸರ್. ಸುತ್ತನೂ ಸ್ಟಾಲ್ಸ್ ಹಾಕ್ತೀವಿ ಸರ್.
ಅಲ್ಲಿ ಎಲ್ಲ ಅಡುಗೆ ಮಾಡ್ಕೊಂತಾರೆ. ಮಾಡ್ಕೊಂಡು ಅಲ್ಲಿ ಡೈನಿಂಗು ಪ್ಲಸ್ ಎಕ್ಸಿಬಿಷನ್ ಸ್ಟಾಲ್ ಎಲ್ಲ ಹಾಕ್ತೀರಾ? ಹಂಗೆ ಮುಂದುವರೆದು ಸ್ಟಾಲ್ ಹಾಕೊಂಡು ಸ್ಟಾಲ್ ಹಾಕಿ ಹಾಂ
ಮುಂದುವರೆದು ಲೈನ್ಗೆ ಸ್ಟಾಲ್ ಹಾಕ್ತೀವಿ ಸರ್. ಆ ಕಡೆ ಸ್ಟೇಜ್ಗೆ ಆ ಕಡೆ ಈ ಕಡೆಗೆ ಹಾಕೊಂಡು ಡೈನಿಂಗಿಗೆ ಏರಿಯಾ ಮಾಡ್ತೀವಿ.
ಮಾಡ್ಕೊಳ್ಳಿ,
ಒಂದ್ರೊಳಗೆ ಎಲ್ಲ ಮುಗಿದು.
ಎಲ್ಲ ಮುಗಿದೋಗುತ್ತೆ. ಇದನ್ನ ಮಾಡ್ಬೇಕಪ್ಪ ನೀವು.
ಹೌದು.
ಅಲ್ಲಿ ರೋಡ್ ಇದೆ, ಆ ಕಡೆ ಹೋಗೋದೇ ಬೇಡ, ನಾವು ಇದನ್ನೇ ಮಾಡ್ಬೋದು. ಇದನ್ನೇ ಕ್ಲೀನಾಗಿ ಎಲ್ಲ ಮುಚ್ಚಿ ಕಾರ್ನರ್ ಮಾಡಿ ನಾನು ನಾನು ಹಾಂ
ಓಕೆ.
ಏಮ್ ಇಲ್ಲೇ ಮಾಡೋಣ, ಇಲ್ಲಿ ಮಾಡ್ತಾರೆ.
ಹಾಂ ಸರ್.
ಹಾಂ, ಕೃಷ್ಣ ಇಲ್ಲೇ ಇದ್ರಲ್ಲ, ಆರ್ಟ್ ಮಾಡಿದ್ದು ಇವರು ಆರ್ಟ್ ಮಾಡಿದ್ರು, ಆರ್ಟ್ ಮಾಡಿಲ್ಲ.
ಬೇರೆದೆಲ್ಲ
ಬೇರೆದೆಲ್ಲ ಅವರು ಶಾಮಿಯಾನ ಎಲ್ಲ ಶುರು ಮಾಡಿ.
ಹನ್ನೆರಡನೇ ತಾರೀಕಿಂದ ಶುರು ಮಾಡ್ತಾರೆ ಒಂದು ತ್ರೀ ಫೋರ್ ಡೇಸ್.
ಬೇರೆ ಇರ್ತಾರೆ.
ಇಲ್ಲ ಸರ್, ಆದಷ್ಟು ಡ್ಯಾಮೇಜಸ್ ಕಮ್ಮಿ ಮಾಡ್ದಂಗೆ ನಾವು ಸ್ವಲ್ಪ ಇನ್ಸ್ಪೆಕ್ಟ್ ಮಾಡಿ ಮಾಡ್ತೀವಿ.
Will do it sir.
ರಜೆ ಇರುತ್ತಲ್ಲ, ಸ್ಟೂಡೆಂಟ್ಸ್ ಇರಲ್ಲ ಸರ್ ಎಕ್ಸಾಮಿನೇಷನ್ಗೆ.
ಅವತ್ತು ರಜೆ ಇರುತ್ತೆ, ಹುಡುಗರು ರಜೆಗೆ ಹೋಗಿರ್ತಾರೆ,
ಓ, ಸ್ಟೂಡೆಂಟ್ಸು ಇರಲ್ವ?
ಇರಲ್ಲ.
ಕ್ಯಾಂಪಸ್ ಸ್ಟೂಡೆಂಟ್ಸ್ ಇರಲ್ಲ.
ಹಾಂ
ಫೋರ್ಟೀನ್ತ್ ಲಾಸ್ಟ್ ವರ್ಕಿಂಗ್ day, twenty four theory exam.
ಹಾಂ
So ten days ರಜಾ ಇರುತ್ತೆ.
ಓ, ಹುಡುಗರು ಇರಲ್ಲ.
ಸೊ ಸ್ಟಡಿ ಸ್ಟಡಿ ಹಾಲಿಡೇಸ್ ಇರ್ತಾರೆ.
ಹ್ಞೂ
ಸೊ ಹಾಸ್ಟೆಲ್ ಇರೋರು ಇರ್ತಾರೆ, ಕ್ಲಾಸಸ್ ನಡೀತಿಲ್ಲ.
ಹಾಂ ಸರ್, ಅದರಲ್ಲೂ ಭಾಗವಹಿಸ್ತೀವಿ.
ಬರ್ತಾರೆ ಬರ್ತಾರೆ. ಆಗಲಿ ಸರ್.
ಹ್ಞೂ ಓಕೆ. ಏಯ್ ಮುದ್ದೇಶ್, ನೋಡು, ಅಲ್ಲಿ ಸೆಂಟ್ರನ್ನ ಸರಿಯಾಗಿ ಇಟ್ಟಿಲ್ಲ ನೀನು. ನಿನ್ಗೆ ಓಡಿಸ್ಬಿಡ್ತೀನಿ ಇವಾಗ. ನೀನು ಸೆಂಟ್ರು ಸರಿಯಾಗಿ ಇಟ್ಟಿಲ್ಲ. ಮೊನ್ನೆ ಎಲ್ಲ ನೋಡಿ ಭಾಳ ಬೇಜಾರಾಯ್ತು ನನಗೆ ಅವತ್ತು ಬಂದಿದ್ದಾಗ.
ಐದು ಸರ್ ಆಗ್ತಾ ಇದೆ.
ಕ್ಲೀನ್ಲಿನೆಸ್ ಇಲ್ಲ. ಹ್ಞೂ, ಆ ಟವರ್ ಚೇಂಜ್ ಆಯಿತಾ?
ಆಯ್ತು ಸರ್, ಎಲ್ಲ ಎಲ್ಲ ಆಯ್ತು.
ಹ್ಞೂ, ಅದು ಕನೆಕ್ಷನ್ಸು ಅದೆಲ್ಲ ನೋಡ್ಕೊಳ್ಳಿ ಸರಿಯಾಗಿ. ಹಾಂ,
ಅದೆಲ್ಲ ರಿಪೋರ್ಟ್ ಮಾಡಿದ್ರು ನೋಡಿ.
ಹ್ಞೂ,
Third year students
And sir,
ಎಲ್ಲಿ? ಫ್ಲೋರಿಡಾಗ. Okay, all the best.
by by the coming May, sir, I'll be going for uh, presenting a poster on the uh, paper, sir.
ಹ್ಞೂ ಹ್ಞೂ
And I'll also going for I I S C, sir, Indian Institute of Science. I'm selected three times already, sir.
ಹ್ಞೂ
I've been for workshop uh, uh, almost three to four times, sir. And I also worked as a uh, research intern at I I T Ahmedabad.
ಯಾವುದು ಸಬ್ಜೆಕ್ಟ್ ಏನು?
So, uh, artificial intelligence and cyber security, sir.
ಹ್ಞೂ
And uh, we, we are uh, even present the paper there too, sir, in the I I T Ahmedabad.
ಹ್ಞೂ.
And another one thing is we are starting a company here itself, sir.